ಹಾಯ್ ಹಲೋ ಎಲ್ಲರಿಗೂ ಶುಭೋದಯ. ನಾನು ನಿಮ್ಮ ಕರಾವಳಿ ಹುಡುಗಿ. ಏನಪ್ಪ ಇವಳು ಬರ್ತಾ ಇದ್ದಂಗೆನೆ ತೋಟದ ಕಡೆ ಓಡ್ಕೊ ಬಂದಿದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ತೋಟದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹಸ್ಬೆಂಡು ಕೂಡ ಬಂದಿದ್ರು. ಹಾಗೆ ಇಲ್ಲಿ ನೋಡಿ, ನಮ್ಮದು ಸ್ವಲ್ಪ ಎಂಥದೋ ಮೋಟ್ರು ಪ್ರಾಬ್ಲಮ್ ಅಂದ್ಕೊಂಡು ಹಸ್ಬೆಂಡು ಕೂಡ ಇಲ್ಲಿ ಮೋಟ್ರನ್ನ ರೆಡಿ ಮಾಡ್ತಾಯಿದ್ರು. ಅದನ್ನು ನನ್ನ ಮಕ್ಕಳು ಕೂಡ ನೋಡ್ಕೊಂಡು ನಿಂತ್ಕೊಂಡಿದ್ರು. ನಾನು ಮನೆಯಲ್ಲೇ ಅದು ಇದು ಕೆಲಸ ಮಾಡ್ತಾಯಿದ್ದೆ. ಇಲ್ಲೊಂದು ಸ್ವಲ್ಪ ಬಾ ಅಂತ ಕರೆದ್ರೆ, ಸೊ ನಾನು ಕೂಡ ಓಡ್ಕೊಂಡು ತೋಟದಕ್ಕೆ ಬಂದೆ. ಇಲ್ಲಿ ನೋಡಿದ್ರೆ ನನ್ನ ಮಕ್ಕಳು ನನಗಿಂತ ಮುಂಚೆನೇ ಅವರ ಅಪ್ಪನ ಜೊತೆ ತೋಟದಲ್ಲಿ ಬಂದ್ಬಿಟ್ಟಿದ್ರು. ಇದು ಭಾನುವಾರದ ವಿಡಿಯೋ ಅಂತ ಹೇಳ್ಬೋದು. ಭಾನುವಾರ ಆ್ಯಸ್ ಯೂಶುವಲ್ ಸ್ವಲ್ಪ ಎಲ್ಲ ಲೇಟೇ ಅಂತ ಹೇಳ್ಬೋದು. ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದೆ. ಯಾವಾಗಲೂ ಬೇಗ ಎದ್ದೊಳ್ತೀನಿ, ಒಂದೊಂದ್ಸಲಿ ಮಾತ್ರ ಸೋಂಬೇರಿ ಆಗೋಯ್ತೀನಿ ನಾನು. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಯಾವ ಕೆಲಸನೂ ಕೂಡ ಇನ್ನೂ ಆಗಿಲ್ಲ. ನಾನು ನಿಧಾನಕ್ಕೆ ಕೆಲಸ ಮಾಡ್ಕೊತಾ ಇದ್ದೆ. ನನಗಂತೂ ಕೆಲಸ ಮಾಡಿ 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 ಬೋರ್ ಹತ್ತೋಗಿತ್ತಾ. ಸೊ ಹಾಗಾಗಿ ಅಯ್ಯೋ ಮಾಡಿದ್ರಾಯ್ತು ಅಂದ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೆ. ನನ್ನಿಬ್ಬರು ಮಕ್ಕಳು ನೋಡ್ರಿ, ಅವ್ರದ್ದೇ ಏನೋ ಕಾನ್ವರ್ಸೇಷನ್ ನಡೀತಾ ಐತೆ ಇಬ್ರದ್ದು. ಇಬ್ಬರು ತೋಟಕ್ಕೆ ಬಂದುಬಿಟ್ರೆ ಅವರೇ ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಇಬ್ಬರೂ ಕೂಡ ಓಡ್ತಾ ಇರ್ತಾರೆ. ಹಾಗೆ ನೋಡಿ, ಇಲ್ಲಿ ನಮ್ಮದು ಸ್ಪ್ರಿಂಕ್ಲರು ಕೂಡ ರೆಡಿ ಆಯಿತು. ತೋಟಕ್ಕೂ ಕೂಡ ಸ್ವಲ್ಪ ನೀರು ಬಿಟ್ಟರು ಹಸ್ಬೆಂಡು. ನಮ್ಮದು ಮನೆ ಪಕ್ಕದಲ್ಲೇ ಬಾವಿ ಇಲ್ಲ, ನಮ್ದು ಇಲ್ಲೇ ತೋಟದಲ್ಲೇ ಬಾವಿ ಇರೋದು. ಏನಾದರೂ ಪ್ರಾಬ್ಲಮ್ ಆದರೆ ತೋಟದ ಕಡೆ ಓಡ್ತಾ ಬರಬೇಕು. ಹಾಗಾಗಿ ಏನಾಗಿದೆ ಅಂತ ಹಸ್ಬೆಂಡ್ ಕೂಡ ನೋಡ್ತಾ ಇದ್ರು. ಇಲ್ಲಿ ನೋಡಿ ಎಷ್ಟು ಚಂದ ಅಲ್ಲ ಈ ಸ್ಪ್ರಿಂಕ್ಲರೆಲ್ಲ ಹಾಯ್ಸೋದನ್ನೆಲ್ಲ ನೋಡೋದಂದರೆ. ಇವಾಗಿದು ನಮ್ಮದು ಒಂದು 2 ವರ್ಷ ಆಗಿರ್ಬೇಕಷ್ಟೇ ಈ ತೋಟ ಆಗಿ. ಮೊದಲು ಇಲ್ಲಿ ಯಾವುದೇ ಏನು ತೋಟ ಇರಲಿಲ್ಲ, ಅಂದರೆ ಹಳೇದಿತ್ತು, ಅದೆಲ್ಲ ಸ್ವಲ್ಪ ಎಲ್ಲ ಹಾಳಾಗಿತ್ತು ಅಂದ್ಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡಿ ಹೊಸ್ದಾಗಿ ಹಾಕ್ಸಿದ್ದಾರೆ. ನಿಮಗೆಲ್ಲ ಅನ್ನಿಸ್ಬೋದು ಇವಳ್ದು ಸ್ವಲ್ಪ ಭಾಷೆಯಲ್ಲಿ ಚೇಂಜ್ ಇದೆ ಅಂತ. ಹೌದು, ನಾನು ಬೆಂಗಳೂರು ಹುಡುಗಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಭಾಷೆಯಲ್ಲಿ ಚೇಂಜಸ್ ಇದೆ. ಇವಾಗ ಇವಾಗ ನಾನು ಈ ಕಡೆ ಸೈಡ್ ಮಾತಾಡೋದನ್ನು ಕೂಡ ಕಲ್ತ್ಕೊತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ನಾನು ಇಲ್ಲಿದ್ದ ರೀತಿಯಲ್ಲೇ ಮಾತಾಡೋದನ್ನು ಕೂಡ ಕಲ್ತ್ಕೊತೀನಿ. ನಾನು ಮದುವೆ ಆಗಿ ಬಂದಮೇಲೆ ಸುಮಾರು ಅಲ್ಪ ಸ್ವಲ್ಪ ಕಲ್ತಿದ್ದೀನಿ, ಮತ್ತು ನಿಮ್ಮ ಜೊತೆ ನಂಗೆ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನಮ್ಮ ಕಡೆ ಈ ಮಂಗದ ಕಾಟ ತುಂಬ ಇತ್ತಲ್ಲ, ಏನು ಮಾಡ್ತಿತ್ತಂದರೆ ಮಂಗ ಮರದಲ್ಲಿರೋ ಈ ತೆಂಗಿನಕಾಯಿನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕೆಳಗೆ ಹಾಕ್ತಿದ್ವು. ಸ್ವಲ್ಪ ತೆಂಗಿನಕಾಯ್ದು ಚುಪ್ಪುಗಳೆಲ್ಲ ಅಲ್ಲೇ ಕೆಳಗೆ ಬಿದ್ದಿತ್ತ, ಅದನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ವು. ಯಾಕಂದರೆ ನಮಗೆ ಅದು ಸ್ವಲ್ಪ ಸೌದೆ ಒಲೆ ಉರ್ಸೋಕ್ಕಾದ್ರೂ ಆಗುತ್ತಲ್ಲ ಅಂದ್ಕೊಂಡು ಅದನ್ನು ಕೂಡ ಒಣಗಿರೋದನ್ನೆಲ್ಲ ಒಂದು ಮೂಟೆಗೆ ಹಾಕೊತಾ ಇದ್ದು. ನನ್ನ ಮಕ್ಕಳು ಇವಾಗಲೇ ನೋಡಿ ಎಷ್ಟು ಕೆಲಸ ಮಾಡಿಕೊಡ್ತಾರೆ ಅಪ್ಪ ಅಮ್ಮನಿಗೆ ಅಂತ. ಅವರು ಈ ಥರ ಏನಾದ್ರು ತೋಟದ ಕಡೆ ಎಲ್ಲ ಬರೋದಂದರೆ ಮಕ್ಳಿಗಂತೂ ತುಂಬ ಖುಷಿ. ಅಪ್ಪ ಅಮ್ಮ ಎಲ್ಲಾದರೂ ಹೋಗ್ತಿದ್ರೆ ಅಷ್ಟೇ, ನಾನು ಬರ್ತೀನಿ ಅಪ್ಪ, ನಾನು ಬರ್ತೀನಿ ಅಮ್ಮ ಅಂದ್ಕೊಂಡು ನಮ್ಮ ಹಿಂದೆನೇ ಇರ್ತಾರೆ. ನಾವು ಯಾವತ್ತೂ ಅಷ್ಟೇ ಮಕ್ಕಳನ್ನ ಎಲ್ಲಿ ಕೂಡ ಬಿಟ್ಟು ಹೋಗಿದ್ದಲ್ಲ, ನಮ್ಮ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಎಲ್ಲೇ ಹೋದ್ರೂ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ನನ್ನ ಮಕ್ಕಳು ಅಷ್ಟೇ, ನಮ್ಮನ್ನ ಬಿಟ್ಟಂತೂ ಅವ್ರು ಇರಲ್ಲ. ಒಂದು 5 ನಿಮಿಷ ಕಾಣಲಿಲ್ಲ ಅಂದರೆ ಸಾಕು, ಅಪ್ಪ ಎಲ್ಲೋದ್ರು ಅಮ್ಮ ಎಲ್ಲೋದ್ರು ಅಂತ ಕಾಯ್ತಾ ಇರ್ತಾರೆ. ಈ ನನ್ನ ಹಸ್ಬೆಂಡ್ ಏನಾದರೂ ಕೆಲಸ ಸ್ವಲ್ಪ ಲೇಟ್ ಬರ್ತಾರಲ್ಲ ಕೆಲಸದಿಂದ, ಆ ಟೈಮಲ್ಲಂತೂ ನನ್ನ ಇಬ್ಬರು ಮಕ್ಕಳು ಅಷ್ಟೇ, ಅಪ್ಪ ಎಲ್ಲೋದ್ರು ಬರಲಿಲ್ಲ ಇನ್ನು, ಅಪ್ಪ ಎಲ್ಲೋದ್ರು ಅಂತ ಎಷ್ಟು ಸತಿ ಕೇಳಿಬಿಡ್ತಾರೆ ಏನೋ. ಅದೇ ಅಲ್ವಾ ಅಪ್ಪನ ಪ್ರೀತಿ ಅಂತ ಹೇಳೋದು. ತುಂಬ ಅಂದರೆ ತುಂಬ ಕೇರ್ ಮಾಡ್ತಾರೆ ಮಕ್ಕಳಂದರೆ, ಅಷ್ಟು ಜೀವ ಬಿಡ್ತಾರೆ ನನ್ನ ಹಸ್ಬೆಂಡು. ಮತ್ತು ಶ್ರಮಜೀವಿ ಅಂತ ಹೇಳ್ಬೋದು. ಮಕ್ಳಿಗೋಸ್ಕರ ನನಗೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಡ್ತಾರೆ. ಅಂದರೆ ಅವರು ಫ್ಯೂಚರ್ನ ಯೋಚನೆ ಮಾಡ್ತಾರೆ. ನಾವು ಈಗಲೇ ಎಲ್ಲ ಖರ್ಚು ಮಾಡ್ಕೊಂಬಿಟ್ರೆ ಮುಂದಕ್ಕೆ ನಮಗೆ ಕಷ್ಟ ಆಗುತ್ತೆ ಅಂತ ಅವರು ಯಾವಾಗಲೂ ಯೋಚನೆ ಮಾಡ್ತಾರೆ. ನಮಗೆ ಯಾವುದಕ್ಕೆ ಆಗಲಿ, ತಿನ್ನೋದಕ್ಕಾಗಲಿ ಯಾವುದಕ್ಕೂ ನಮಗೆ ಕಮ್ಮಿ ಮಾಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅಂದರೂ ಅಷ್ಟು ಕರ್ಕೊಂಡು ಹೋಗ್ತಾರೆ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ ನಮಗೆ. ತುಂಬಾ ಖುಷಿ ಆಗುತ್ತೆ. ನನಗಂತೂ ಒಳ್ಳೆ ಗಂಡನೇ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ಕೆಲವೊಂದು ಮೈನಸ್ಸು ಇರುತ್ತೆ, ಪ್ಲಸ್ಸು ಇರುತ್ತೆ, ನಾವೇ ಅದನ್ನು ಸಂಭಾಳಿಸ್ಕೊಂಡು ಹೋಗಬೇಕು ಅಷ್ಟೇ. ಸಂಭಾಳಿಸ್ಕೊಂಡು ಹೋಗೋದ್ರಿಂದನೇ ಲೈಫು ಕೂಡ ಮುಂದೆ ಸಾಗುತ್ತೆ ಅಂತ ಹೇಳ್ಬೋದು. ಎಲ್ಲರ ಲೈಫಲ್ಲೂ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ನೋಡಿ ಇಲ್ಲಿ ಮತ್ತು ಈ ಉರ್ಗ ಬರುತ್ತಲ್ಲ, ಈ ಉರ್ಗನೂ ಕೂಡ ನನಗೆ ಬೇಕಿತ್ತು. ಇವತ್ತು ನಾನು ಗಂಜಿ ಮಾಡ್ತಾಯಿದ್ದೀನಿ, ನಮ್ಮ ಕುಚ್ಚಕ್ಕಿ ಗಂಜಿ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಅಲ್ವಾ, ಗಂಜಿ ಮಾಡಿಬಿಡೋಣ, ಗಂಜಿ ಮಾಡಿ ಚಟ್ನಿ ಮಾಡಿ ಒಂದು ಪಲ್ಯ ಮಾಡೋಣ ಅಂದ್ಕೊಂಡು ಇಲ್ಲಿ ಉರ್ಗದ್ದು ಎಲೆನೂ ಕೂಡ ಕಿತ್ಕೊತಾ ಇದೆ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದಿದೆ ಇದು. ಈ ಮಕ್ಳಿಗಂತೂ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದಿದೆ. ನಾನಿಲ್ಲಿದ್ರೆ ಚಟ್ನಿ ಮಾಡ್ಕೊಬಿಡೋಣ ಅಂತ ಇವಾಗೆಲ್ಲ ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಇಲ್ಲ. ಮೊದಲು ಎಷ್ಟು ಚೆನ್ನಾಗಿತ್ತು ಅಂದರೆ ದೊಡ್ಡ ದೊಡ್ಡದಾಗಿತ್ತು ಫುಲ್ಲು. ಬೇರ್ ಸಮೇತನೇ ಹಾಕಬೇಕಿದು, ಬೇರ್ ಸಮೇತನೇ ಕಿತ್ತಿ ಕ್ಲೀನಾಗಿ ಮಣ್ಣನ್ನೆಲ್ಲ ತೊಳ್ಕೊಂಡು ಬೇರ್ ಸಮೇತನೇ ಚಟ್ನಿಗೆ ಆಗಿರ್ಬೋದು, ತಂಬುಳಿಗಾಗಿರ್ಬೋದು ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮೈಂಡ್ ಡೆವಲಪ್ಮೆಂಟ್ ತುಂಬ ಬೇಗ ಆಗುತ್ತೆ, ಹಾಗೆ ಮಾತು ಕೂಡ ಬೇಗ ಆಡ್ತಾರೆ ಚಿಕ್ಕ ಮಕ್ಕಳಿಗೆ ಈ ಹುರ್ಗದ್ದು ಅಡುಗೆ ಎಲ್ಲ ಮಾಡಿಕೊಟ್ರೆ. ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮನೆ ಹತ್ರ ಏನಾದರೂ ಈ ಥರ ಹುರ್ಗ ಸೊಪ್ಪು ಏನಾದರೂ ಇದ್ದರೆ ಇದರ ಚಟ್ನಿ ಆದರೂ ಮಾಡಿರಿ, ಇಲ್ಲ ತಂಬುಳಿ ಆದರೂ ಮಾಡಿ, ಎಂಥದ್ದಾದರೂ ಮಾಡ್ಬೋದು, ಚೆನ್ನಾಗಾಗುತ್ತೆ.
ಮತ್ತು ನಾನಿಲ್ಲಿ ಇಲ್ಲಿಂದ ಮನೆ ಕಡೆನೂ ಹೊರಟು, ಮತ್ತು ನಾನು ಬೆಳಗ್ಗೆನೆ ಫಸ್ಟು ನಾನು ಈ ಕುಚ್ಚಲಕ್ಕಿನ ತೊಳೆದ್ಬಿಟ್ಟು ಕ್ಲೀನಾಗಿ ತೊಳ್ಕೊಬೇಕು. ಒಂದು ಐದಾರು ಸತಿ ಆದರೂ ಚೆನ್ನಾಗಿ ತೊಳಿಬೇಕು. ಅದಾದಮೇಲೆ ಅದನ್ನು ಸ್ವಲ್ಪ ನಾನು ಬೆಳಗ್ಗೆನೇ ನೆನೆಸಿಟ್ಬಿಟ್ಟಿದ್ದೆ. ನೆನೆಸಿಟ್ರೆ ಬೇಗ ಬೇಯುತ್ತೆ, ಚೆನ್ನಾಗೂ ಬೇಯುತ್ತೆ ಅಂತ. ನಾನಿವತ್ತು ಕುಚ್ಚಕ್ಕಿ ಗಂಜಿ ಮಾಡ್ತಾಯಿದ್ದೆ. ನಮ್ಮನೇಲಿ ಎಲ್ರಿಗೂ ಕುಚ್ಚಕ್ಕಿ ಅಂದರೆ ತುಂಬ ಇಷ್ಟ. ಈ ಗಂಜಿ ಮಾಡಿಬಿಟ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಎಕ್ಸ್ಪೆಷಲಿ ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಗಂಜಿ ಅಂದರೆ, ಆರಾಮಾಗಿ ಊಟ ಮಾಡ್ತಾರೆ ಅವರು. ಮೊದಲು ನಾನಿಲ್ಲಿ ಗಂಜಿನ ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಹಾಗೆ ನೋಡಿ, ಇಲ್ಲಿ ನಮ್ಮ ಮರದಲ್ಲೇ ಈ ಸೀಬೆ ಮರ ಇದೆಯಲ್ಲ, ಸೀಬೆ ಮರದಲ್ಲೂ ಕೂಡ ಹಣ್ಣು ಬಿಟ್ಟಿತ್ತು. ಹಸ್ಬೆಂಡು ಕಿತ್ಕೊಂಡ್ರು, ತುಂಬ ಸ್ವೀಟಾಗಿತ್ತು. ಅದನ್ನು ಕೂಡ ಕಟ್ ಮಾಡಿಬಿಟ್ಟು ಈ ರೀತಿ ಉಪ್ಪು ಖಾರ ಹಾಕಿಟ್ಟಿದೆ. ಹಾಗೆ ಇಲ್ಲಿ ಸೌತೆಕಾಯಿ ಕೂಡ ಇತ್ತು, ಸೌತೆಕಾಯಿ ಕೂಡ ಕಟ್ ಮಾಡಿಟ್ಟಿದೆ. ಅವಾಗವಾಗ ಕೆಲಸ ಮಾಡ್ಕೊಂಡು ಹೋಗ್ತಾ ಬರ್ತಾ ತಿನ್ಕೋಬೋದಲ್ಲ ಅಂತ. ಬೆಳಗ್ಗೆ ನಾನು ವೆಜಿಟೇಬಲ್ ಪಲಾವು ಕೂಡ ಮಾಡಿದ್ದೆ. ಮತ್ತು ಇವತ್ತು ಇದೇ ರೀತಿ ನಮ್ಮನೇಲಿ ಸಂಡೇ ರೈಸ್ ಐಟಮೇ ಮಾಡೋದು. ಮತ್ತು ನಾನು ಹುರ್ಗನೂ ಕೂಡ ಕಿತ್ಕೊಬಂದಿದ್ನಲ್ಲ, ಅದನ್ನು ತುಂಬ ಸಲ ತೊಳೆದಿದ್ದೀನಿ. ಯಾಕಂದರೆ ತುಂಬ ಮಣ್ಣಿರುತ್ತೆ, ಮತ್ತು ಒಂದೊಂದು ಕೂದಲು ಕೂಡ ಇರುತ್ತೆ, ಸ್ವಲ್ಪ ಗಲೀಜೆಲ್ಲ ಇರುತ್ತಲ್ಲ, ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡು ಅದನ್ನು ತೊಳೆದಿಟ್ಕೊಂಡೆ. ನನ್ನ ಮಕ್ಕಳು ನೋಡಿ ಬರ್ತಾ ಇದ್ದಂಗೆ ನಂಗೆ ಏನಾದ್ರು ತಿನ್ನೋ ಕೊಡು ಅಮ್ಮ ಅಂತ ಕೇಳಿದ್ರು. ಸರಿ ಅವ್ರಿಗೆ, ನನ್ನ ಮಕ್ಕಳಿಗೆ ಕಾಳುಗಳಂದರೆ ತುಂಬ ಫೇವ್ರೇಟು. ಯಾವುದಾದ್ರೂ ಕಾಳುಗಳಿದ್ರು ಕೂಡ ಅವ್ರಿಗೆ ಇಷ್ಟಪಟ್ಟು ತಿಂತಾರೆ. ಸರಿ ಅಂದ್ಬಿಟ್ಟು ಕಾಳನ್ನ ಕೊಟ್ಟೆ, ತಿಂತಾ ಕೂತಿದ್ರು. ನಾನಿಲ್ಲಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಬಿಡೋಣ ಅಂದ್ಕೊಂಡು ಇಲ್ಲಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿಸ್ಕೋಬೇಕು. ಫುಲ್ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕಡಲೆಬೇಳೆ ಉದ್ದಿನಬೇಳೆನ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆಗ್ತಾ ಇದ್ದಾಗೆ ನಾನಿಲ್ಲಿ ಸ್ವಲ್ಪ ಕಾಳು ಮೆಣಸು ಹಾಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ನೀವು ಜೀರಿಗೆ ಜಾಸ್ತಿ ಸೇರಿಸಿದಷ್ಟು ಟೇಸ್ಟ್ ಇರುತ್ತೆ ಮತ್ತು ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಈ ಎಣ್ಣೆಲೇ ಫ್ರೈ ಮಾಡಿ. ನೀವು ತೆಂಗಿನ ಎಣ್ಣೆ ಯೂಸ್ ಮಾಡಿದ್ರಿಂದ ತುಂಬ ಒಳ್ಳೆಯದು, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ನಾನಿಲ್ಲಿ ಧನಿಯಾ ಕಾಳು ಕೂಡ ಸೇರಿಸ್ಕೊತಾ ಇದ್ದೀನಿ. ಧನಿಯಾ ಕಾಳು ನಾನಿಲ್ಲಿ ಒಂದು 2 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಆ ಪ್ರಮಾಣದಲ್ಲೇ ನೀವು ಕೂಡ. ಮತ್ತು ನಾನಿಲ್ಲಿ ಬೆಳ್ಳುಳ್ಳಿನೂ ಕೂಡ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಹಾಗಾಗಿ ಬೆಳ್ಳುಳ್ಳಿ ಹಾಕಿ. ಹಾಗೆ ಇಲ್ಲಿ ನಾನು ಒಂದು ಆರೇಳು ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕಾಯಿ ಎಷ್ಟು ಬೇಕೋ ಅಷ್ಟು ಕಾಯಿ, ಹಾಗೆ ಹುಣಸೆಹಣ್ಣು ಸೇರಿಸ್ಕೊಂಡು ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಫ್ರೈ ಆಗ್ತಾ ಇದ್ದಂಗೆ ನಾನು ಹುರ್ಗ ಸೊಪ್ಪು ಬರುತ್ತಲ್ಲ, ಹುರ್ಗ ಸೊಪ್ಪನ್ನ ಸೇರಿಸ್ಕೊಂಡು ಸೊಪ್ಪನ್ನೆಲ್ಲ ಸೇರಿಸ್ಕೊಂಡ್ಮೇಲೆ ಇದರಲ್ಲೇ ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ. ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಸೊಪ್ಪು ಕೂಡ ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಇದನ್ನು ಮಿಕ್ಸಿನ ಮಾಡ್ಕೊಬರ್ತೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಬಂದರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಚಟ್ನಿ ಒಂದು ಒಗ್ಗರಣೆ ಬೇಕೇ ಬೇಕು. ಒಗ್ಗರಣೆ ಹಾಕಿಲ್ಲ ಅಂದರೆ ಹೇಗೆ ಹೇಳಿ? ಹಾಗೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಏನಿಲ್ಲ, ಸ್ವಲ್ಪ ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಸಹ ಹಾಕ್ಕೊಂಡು, ಮತ್ತು ನಾನು ಇದನ್ನು ತೆಂಗಿನೆಣ್ಣೆಲೇ ಒಗ್ಗರಣೆ ಹಾಕಿದ್ದೀನಿ. ನಮ್ಮ ಕಡೆ ಎಲ್ಲ ತೆಂಗಿನೆಣ್ಣೆ ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆಯದು ತೆಂಗಿನೆಣ್ಣೆ, ನಮ್ಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ಪಕ್ಕದಲ್ಲೂ ಕೂಡ ನಾನಿಲ್ಲಿ ತೊಂಡೆಕಾಯಿ ಪಲ್ಯನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ತೊಂಡೆಕಾಯಿ ನಮ್ಮ ಗಿಡದಲ್ಲೆಲ್ಲ ಬಿಟ್ಟಿರೋದು, ಅದೇ ತೊಂಡೆಕಾಯಿನ ತಿತ್ತಿ ನಾನು ಇಲ್ಲಿ ರೆಡಿ ಮಾಡಿದ್ದು. ಹಾಗೆ ಒಂದು ಕಡೆಯಲ್ಲಿ ಕುಚ್ಚಕ್ಕಿ ಕೂಳು ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯ ಕೂಡ ತಂಪು. ನಮ್ಮ ಕಡೆ ಎಲ್ಲ ಎಂತಾದರೂ ಹುಷಾರಿಲ್ಲ ಅಂದರೆ ಆಲ್ಮೋಸ್ಟ್ ಕುಚ್ಚಕ್ಕಿ ಕೂಳನ್ನೇ ತಿನ್ನೋದು. ಆರೋಗ್ಯ ಹಾಳಾಯ್ತಂದರೆ ಗಂಜಿ ಕುಡೀರಿ, ಗಂಜಿ ತಿನ್ನಿ ಅಂತ ಹೇಳ್ತಾ ಇರ್ತಾರೆ ಈ ನಮ್ಮ ಬದಿ ಎಲ್ಲ. ಮತ್ತೆಂತ, ನೀವು ಕೂಡ ಉಂಬಕ್ ಬನ್ನಿ, ಒಳ್ಳೆ ಗಂಜಿ ಊಟ ಸಮ ಬಾರ್ಸುವ. ಮತ್ತು ಈ ನನ್ನ ಪುಟ್ಟ ವಿಡಿಯೋಗೆ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ thank you so much. ಮತ್ತೆ ಸಿಗೋಣ.